ದೇವೇಂದ್ರಪ್ಪ ಎಂ ಪಿ ಅವರು, ನಾವು ಬಳ್ಳಾರಿ ಜಿಲ್ಲೆಯಲ್ಲಿ ಅವ್ರನ್ನ ನೋಡೇ ಇಲ್ಲ. ಹೆಸರು ಮೊನ್ನೆ ಮೊನ್ನೆ ಗೊತ್ತಾಗಿರ್ತಕ್ಕಂಥ ವಿಚಾರ. ಇವತ್ತು ಅವರು ಬಳ್ಳಾರಿ ಬಗ್ಗೆ ಕೂಡ ಧ್ವನಿ ಎತ್ತಲಾರ್ದಂತ ಸಂಸದರನ್ನ ಆರಿಸಿ ಕಳಿಸಿರ್ತಕ್ಕಂಥ ನಮ್ಮ ಬಳ್ಳಾರಿ ಜಿಲ್ಲೆ ಜನತೆಯವರು. ಇವತ್ತು ನಾನೊಂದು ಹೇಳಕ್ ಇಷ್ಟಪಡ್ತೀನಿ, ಇವತ್ತು ಇಪ್ಪತ್ತಾರು ಜನ ಸಂಸದರು, ಒಬ್ಬರು ನಿರ್ಮಲಾ ಸೀತಾರಾಮನ್ ಕೂಡ ನಮ್ಮ ಕರ್ನಾಟಕ ರಾಜ್ಯದಿಂದ ರಾಜ್ಯಸಭೆಗೆ ಆಯ್ಕೆ ಆಗಿರ್ತಕ್ಕಂಥ ಮಹಿಳೆ. ಆ ವಿತ್ತ ಸಚಿವೆ ನಮ್ಮ ಕರ್ನಾಟಕದ ಬಗ್ಗೆ ನಾವು ಕೊಟ್ಟಿರ್ತಕ್ಕಂಥ ತೆರಿಗೆ ಹಣ ಇಡೀ ಇಂಡಿಯಾದಲ್ಲಿ we are the second tax payer in India ಯಾವ್ದಾದ್ರು ಇದೆ ಅಂದ್ರೆ ಅದು ಕರ್ನಾಟಕ ರಾಜ್ಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಹಣ ನಮಗೆ ಕೊಡ್ಲಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ಇವರು ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದಾರೆ. ಮೋದಿ ಅವ್ರಿಗೆ ಭಯ. ಯಾಕೆಂತಂದ್ರೆ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ಭಯ ಕನ್ಸಲ್ಲಿ ಕೂಡ ಅವ್ರಿಗೆ ಭಯ ಆಗಿದೆ. ಅದಕ್ಕಾಗಿ ಕರ್ನಾಟಕದಲ್ಲಿ ಅವ್ರಿಗೆ ತೆರಿಗೆ ಹಣವನ್ನ ಕೊಡ್ತಾ ಇಲ್ಲ. ಇವತ್ತು ನಾವು ಮುತ್ತಿಗೆ ಹಾಕ್ತಕ್ಕಂಥ ವಿಚಾರ ಏನಂತಂದ್ರೆ, ಈಗಲಾದ್ರೂ ಕಾಲ ಮಿಂಚಿಲ್ಲ. ಸಂಸದರೇನು ದೇವೇಂದ್ರಪ್ಪರಾಗಿದ್ದಾರೆ, ಈಗಲೂ ಬಳ್ಳಾರಿ ಜಿಲ್ಲೆಗಾಗ್ಲಿ ಕರ್ನಾಟಕ ರಾಜ್ಯದ ಬಗ್ಗೆ ಧ್ವನಿ ಎತ್ತಲಿ, ಟ್ಯಾಕ್ಸ್ ಅನ್ನ ನಮ್ಮ ತೆರಿಗೆ ನಮಗೆ ಕೊಡಬೇಕು. ಯಾವುದೋ ಗುಜರಾತಿ ಕೊಟ್ರೆ, ಯಾವುದೋ ಬಿಹಾರ ಉತ್ತರ ಪ್ರದೇಶಕ್ಕೆ ಕೊಟ್ರೆ ಇದನ್ನ ಯಾವ್ದಾಯ ನಮ್ಮ ರಾಜ್ಯದ ಹಣವನ್ನ ಅವರು ಬೇರೆ ಬೇರೆ ರಾಜ್ಯಕ್ಕೆ ಕೊಡ್ತಾರಂದ್ರೆ ನಮ್ಮ ರಾಜ್ಯ ಅಭಿವೃದ್ಧಿಯಲ್ಲಿ ಕುಂಠಿತವಾಗಿದೆ. ಇವತ್ತು ಮತ್ತೊಮ್ಮೆ ನಾವು ಮಗದೊಮ್ಮೆ ಹೇಳಲಿಕ್ಕೆ ಇಷ್ಟಪಡ್ತೀವಿ, ಇವತ್ತೇನ್ ಎನ್ ಎಸ್ ಯು ಐ ಇಂದ ಇವತ್ತು ನೂರಾರು ಜನರು ನಾವು ಮುತ್ತಿಗೆ ಹಾಕಿದೀವಲ್ಲ, ಇವತ್ತು ಈ ಬಿಜೆಪಿ ಅವರು ಇದನ್ನ ನೋಡಿ ಆದ್ರೂ ಕೂಡ ಅವರು ರಾಜ್ಯದಲ್ಲಿ ಧ್ವನಿ ಎತ್ತಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನನಗೆ ನಾಲ್ಕು ಮಾತುಗಳನ್ನು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಮಾತನಾ ಹೇಳ.